ಸ್ನೇಹಿತರೆ ನಮಸ್ಕಾರ, ಜ್ಞಾನಗುರು ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಕನ್ನಡ ವ್ಯಾಕರಣದ ವರ್ಣಮಾಲೆಯಲ್ಲಿ ಎಷ್ಟು ಪ್ರಶ್ನೆಗಳನ್ನು ಕೇಳಬಹುದು ಅನ್ನೋದನ್ನು ನೋಡಿದ್ವಿ. ಹಾಗೆ ಅದರ ಹಿಂದೆ ನಾವು ಸಂಧಿಗಳನ್ನು ಸಹ ನೋಡಿದ್ವಿ. ಪ್ರತಿಯೊಂದು ಸಂಧಿಯ ವಿವರಣೆಯನ್ನು ನಾವು ತಿಳ್ಕೊಂಡಿದ್ವಿ. ಇಂದಿನ ವಿಡಿಯೋದಲ್ಲಿ ಆ ಸಂಧಿಗಳ ಒಂದು ಮೇಲ್ನೋಟವನ್ನು ನಾವು ಗಮನಿಸೋದಾದರೆ, ಮೊದಲಿಗೆ ಸಂಧಿಗಳು ಅಂದರೆ ಏನು? ಸಂಧಿಗಳು ಅಂದರೆ ಎರಡು ಪದಗಳು ಕಾಲ ವಿಳಂಬವಿಲ್ಲದೆ ಅರ್ಥ ಕೆಡದಂತೆ ಕಾಲ ವಿಳಂಬವಿಲ್ಲದೆ ಸೇರುವುದನ್ನು ನಾವು ಸಂಧಿಗಳಂತೇಳಿ ಕರಿತೀವಿ. ಎರಡು ಪದಗಳು ಕಾಲ ವಿಳಂಬವಿಲ್ಲದೆ ಅರ್ಥ ಕೆಡದಂತೆ ಸಂಧಿಸುವುದನ್ನು ನಾವು ಸಂಧಿಗಳಂತೇಳಿ ಕರಿತೀವಿ. ಆ ಒಂದು ಸಂಧಿಗಳಿಗೆ ನಾವು ಒಂದು ಮಂಕುತಿಮ್ಮ DVG ಅವರು ಬರೆದಿರ್ತಕ್ಕಂಥ DVG ಅವರು ಬರೆದಿರ್ತಕ್ಕಂಥ ಒಂದು ಪದ್ಯದ 4 ಸಾಲಗಳನ್ನು, ಒಂದು ಪಲ್ಲವಿಯನ್ನು ತೆಗೆದುಕೊಂಡಿದ್ದೀವಿ. ಮೊದಲಿಗೆ DVG ಅವರ ಬಗ್ಗೆ ಹೇಳಬೇಕು ಅಂತಂದ್ರೆ, DVG ಅವರು 10ನೇ ತರಗತಿಯನ್ನು ಪೂರ್ಣಗೊಳಿಸದೇ ಇರತಕ್ಕಂಥ, ಅಂದ್ರೆ ತಮ್ಮ ಕಠಿಣ ಜೀವನದಲ್ಲಿ, ಆರ್ಥಿಕ ಸಮಸ್ಯೆ ಒಂದು ಜೀವನದಲ್ಲಿ ಅವರು 10ನೇ ತರಗತಿಯನ್ನು ಓದದೇ ಇಂತಹ ಒಂದು ರಸದೌತಣವನ್ನು ನೀಡತಕ್ಕಂಥ, ಕಾವ್ಯಗಳ ರಸದೌತಣವನ್ನು ನೀಡತಕ್ಕಂಥ ಒಬ್ಬ ಮಹಾಶ್ರೇಷ್ಠ ಲೇಖಕ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಒಬ್ಬ ಪತ್ರಕರ್ತರು ಹೌದು, ಲೇಖಕರು ಹೌದು, ವಿದ್ವಾಂಸರು ಹೌದು. DVG ಅವರ ಒಂದು ಸ್ನೇಹವನ್ನ ಬಯಸಿ ಕೇಳಿರ್ತಕ್ಕಂಥದ್ದು ಮಿರ್ಜಾ ಅವರು, ಮೈಸೂರು ಸಾಮ್ರಾಜ್ಯದ ಮಂತ್ರಿ ಆಗಿರ್ತಕ್ಕಂಥ ಮಿರ್ಜಾ ಅವರು ಕೇಳಿರ್ತಾರೆ. ಇವರು ಯಾರ ಜೊತೆ ಕೆಲಸ ಮಾಡಿರ್ತಾರೆ ಅಂತಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯ, ಅಭಿಯಂತರಾಗಿರ್ತಕ್ಕಂಥ ಸರ್ ಎಂ ವಿಶ್ವೇಶ್ವರಯ್ಯ ಜೊತೆಗೆ ಇವರು ಕೆಲಸವನ್ನು ಮಾಡಿದ್ದಾರೆ ಪತ್ರಕರ್ತರಾಗಿ. ಇವರ ಜೀವನವನ್ನು ನೋಡೋದಾದ್ರೆ 8ನೇ ತರಗತಿ ಪಠ್ಯಪುಸ್ತಕದಲ್ಲಿ ನಿಮಗೆ ಸಿಕ್ಕಿರುತ್ತೆ. 8ನೇ ತರಗತಿ ಮಕ್ಕಳನ್ನ ಕೇಳಿದ್ರೆ ಇವರು ಹೇಳ್ತಾರೆ. ಅಂದ್ರೆ DVG ಅವರು, ಆ DVGಯ ಪೂರ್ಣ ಹೆಸರು ಏನಪ್ಪಾ ಅಂತಂದ್ರೆ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ ಅಂತೇಳಿ. ಇವರ ಹೆಸರು ಗುಂಡಪ್ಪ. ಮಂಕುತಿಮ್ಮ, ತಿಮ್ಮಪ್ಪ ಅಂತಕ್ಕಂಥದ್ದು ಇವರ ಮಾವನ ಹೆಸರು. ಇವರ ಮಾವರ ಹೆಸರು ತಿಮ್ಮಪ್ಪ. ಹಾಗಾಗಿ ಮಂಕುತಿಮ್ಮ ಅಂತೇಳಿ ಇವರು ತಮ್ಮ ಕಾವ್ಯನಾಮವನ್ನಾಗಿ ಮಾಡಿಕೊಂಡಿದ್ದಾರೆ. ಇವರ ತಾತ ತಮಿಳುನಾಡಿನ ತಿರುಚನಾಪಳ್ಳಿಯಿಂದ ಕೋಲಾರಕ್ಕೆ ಬರ್ತಾರೆ. ಕೋಲಾರ ಜಿಲ್ಲೆಯ ಮುಳಬಾಗಿಲಲ್ಲಿ ಈ DVG ಅವರು ಜನಿಸ್ತಾರೆ 1887ರಲ್ಲಿ. DVG ಅವರು ಬರೆದಿರ್ತಕ್ಕಂಥ ಒಂದು ಪಲ್ಲವಿ ಹೇಳೋದಾದ್ರೆ, ನಾವು ಸಂಧಿಗೆ ಯಾಕೆ ತಗೊಂಡಿದ್ವಿ ಅಂತ ಇಲ್ಲಿ ಗೊತ್ತಾಗುತ್ತೆ ನೋಡಿ. ಅಕ್ಕಿ ಒಳಗನ್ನವನು ಮೊದಲಾರು ಕಂಡವನು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ, ಮಂಕುತಿಮ್ಮ. ಅಂದ್ರೆ ಇಲ್ಲಿ ಏನಕ್ಕೆ ಈ ಒಂದು ಪದ್ಯವನ್ನ ತೆಗೆದುಕೊಂಡಿದೀವಿ ಅಂತಂದ್ರೆ, ಎರಡು ಪದಗಳನ್ನ ಕಾಲ ವಿಳಂಬವಿಲ್ಲದೆ ಸೇರಿಸಿದ್ರೆ ಮತ್ತೆ ಅರ್ಥ ಕೆಡದಂತೆ, ಅರ್ಥ ಕೆಡದಂತೆ ಕಾಲ ವಿಳಂಬವಿಲ್ಲದೆ ಹೇಳಿರ್ತಕ್ಕಂಥ. ನೋಡಿ, ಅಕ್ಕಿ ಪ್ಲಸ್ ಒಳಗ, ಅಕ್ಕಿ ಒಳಗ ಅನ್ನವನು, ಮೊದಲು ಪ್ಲಸ್ ಆರು ಮೊದಲಾರು ಕಂಡವನು, ಅಕ್ಕರದ ಬರಹಕ್ಕಿ ಮೊದಲಿಗನದಾರು, ಮೊದಲು ಪ್ಲಸ್ ಈಗ ಮೊದಲಿಗನದಾರು, ಲೆಕ್ಕ ಪ್ಲಸ್ ಇರಿಸಿಲ್ಲ, ಲೆಕ್ಕ ಪ್ಲಸ್ ಇರಿಸಿಲ್ಲ, ಲೆಕ್ಕವಿರಿಸಿಲ್ಲ, ತನ್ನ ಪ್ಲಸ್ ಆದಿ ತನ್ನಾದಿ ಬಂಧುಗಳ, ದಕ್ಕು ಪ್ಲಸ್ ಉದೇ ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ. ಈ ಮಂಕುತಿಮ್ಮ ಬರೆದಿದ್ದಾರೆ. ಇದರಲ್ಲಿ ಇರ್ತಕ್ಕಂಥ ಪದಗಳನ್ನ ಬಿಡಿಸಿ ಬರೆಯದೆ ಸಂಧಿಗಳನ್ನು ಗುರುತಿಸದಿದ್ದರೆ ಸಿಗುವುದೇ ನಿನಗೆ ಜಸ ಸ್ಪರ್ಧಾರ್ಥಿಗಳೇ ಅಂತ ಕೇಳಬಹುದಲ್ವಾ? ಅಂದ್ರೆ ಮಂಕುತಿಮ್ಮರು ಬರೆದಿದ್ದಾರೆ, ಪದದೊಳಗಿನ ಪದವನ್ನು ಬಿಡಿಸಿ ಬರೆಯದೆ ಸಂಧಿಗಳನ್ನ ಗುರುತಿಸದೆ ನೀ ಹಾಗೆ ಕಲಿತರೆ ದೊರೆಯುವುದೇ ಯಶ ಅಥವಾ ಜಸ ಸ್ಪರ್ಧಾರ್ಥಿಗಳೇ ಅಂತಾದ್ರೂ ಹೇಳ್ಕೋಬಹುದು. ಅಂದ್ರೆ ಇದನ್ನ ಬಿಡಿಸಿ ಬರೆದಾಗ ನಮಗೆ ಸಂಧಿಗಳು ಯಾವ ಸಂಧಿ ಅಂತ ಹೇಳಿ ನಮಗೆ ಗೊತ್ತಾಗುತ್ತೆ. ಅಂದ್ರೆ ಎರಡು ಪದಗಳನ್ನ ಅರ್ಥ ಕೆಡದಂತೆ ಹೇಳಿರ್ತಕ್ಕಂಥದ್ದು. ಈ ಸಂಧಿಗಳಲ್ಲಿ ಎಷ್ಟು ಪ್ರಕಾರಗಳು ವಿಧಗಳಿದಾವೆ, ಆ ಸಂಧಿಗಳಲ್ಲೂ ಮತ್ತೆ ಎಷ್ಟು ವಿಧಗಳು ಆಗ್ತಾ ಹೋಗ್ತವೆ, ಪ್ರಕಾರಗಳನ್ನ ನಾವು ನೋಡ್ತಾ ಹೋಗೋಣ. ಮುಂದಿನದಲ್ಲಿ ಯಾವ್ಯಾವ ಇದಾವೆ ಅಂತೇಳಿ ನಾವು ನೋಡ್ತಾ ಹೋಗೋಣ. ಸಂಧಿಗಳ ಬಗ್ಗೆ ತಿಳ್ಕೊಂಡಿದ್ವಿ. ಹಾಗೆ ವರ್ಣಮಾಲೆಯಲ್ಲಿ ಎಷ್ಟು ಪ್ರಶ್ನೆಗಳು ಬರ್ತವೆ ಅನ್ನೋದನ್ನು ನಾವು ತಿಳ್ಕೊಂಡಿದ್ವಿ. ಹಾಗೆ ನಾವು ಮೆಲುಕನ್ನ ಹಾಕ್ಬೇಕಂತ ಹೇಳ್ತಾ ಇರ್ತೀವಲ್ಲ, ಅದೇ ರೀತಿ ಸಂಧಿಗಳನ್ನು ನಾವು ಮೆಲುಕಾಕೋಣ. ಸಂಧಿಗಳಲ್ಲಿ ಸರಳವಾಗಿ ನಾವು ನೋಡೋದಾದ್ರೆ ಸಂಧಿಗಳಲ್ಲಿ ಎಷ್ಟು ಪ್ರಕಾರ? ಎರಡು ಪ್ರಕಾರ ಅಂತ ಹೇಳ್ತೀವಿ. ಈ ಪ್ರಕೃತಿ ಭಾವಸಂಧಿ, ಪ್ರಕೃತಿ ಭಾವಸಂಧಿ ಅಂತಕ್ಕಂಥದ್ದು ಸಂಧಿಗಳಲ್ಲಿ ಮೂರು ಪ್ರಕಾರವನ್ನು ಬರುತ್ತೆ. ಇನ್ನೊಂದು ಕೆಲವೊಂದು ಪುಸ್ತಕಗಳಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ಅಂತಂದ್ರೆ, ಸಂಧಿಗಳಲ್ಲಿ ಎರಡು ಪ್ರಕಾರ ಅಂತ ಕೊಟ್ಟು ಕನ್ನಡ ಸಂಧಿಯಲ್ಲಿ ಸ್ವರಸಂಧಿ, ವ್ಯಂಜನ ಸಂಧಿ ಮತ್ತು ಕನ್ನಡ ಪ್ರಕೃತಿ ಭಾವಸಂಧಿ ಅಂತಿದೆ. ಅದೇ ರೀತಿ ಸಂಸ್ಕೃತ ಭಾವಸಂಧಿ ಅಂತ ಬರುತ್ತೆ. ನಾನು ಎರಡನ್ನೂ ಸೇರಿಸಿ ಒಂದರಲ್ಲಿ ಕೊಟ್ಟಿದ್ದೀನಿ. ಕನ್ನಡ ಸಂಧಿಯಲ್ಲಿ ಸಂಧಿಗಳಲ್ಲಿ ಕನ್ನಡ ಸಂಧಿ, ಸಂಸ್ಕೃತ ಸಂಧಿ, ಪ್ರಕೃತಿ ಭಾವ. ಪ್ರಕೃತಿ ಭಾವ ಅಂತಂದ್ರೆ ಕನ್ನಡ ಪ್ರಕೃತಿ ಭಾವ, ಸಂಸ್ಕೃತ ಪ್ರಕೃತಿ ಭಾವ ಅಂತೇಳಿ ಬರುತ್ತೆ. ನೀವು ಇಲ್ಲಾದ್ರೂ ಹಾಕಬಹುದು, ಇಲ್ಲಾದ್ರೂ ತಗೋಬಹುದು. ಆ ಕರು ಆ ಮನೆ ಅಂತಕ್ಕಂಥದ್ದು ಕನ್ನಡ ಪ್ರಕೃತಿ ಭಾವ ಆಗತ್ತೆ. ದಿಕ್ ಪ್ಲಸ್ ಸೂಚಿ, ದಿಕ್ಸೂಚಿ ಅಂತ ಹೇಳ್ತೀವಲ್ಲ, ಅದು ಸಂಸ್ಕೃತ ಪ್ರಕೃತಿ ಭಾವ ಸಂಧಿ ಆಗುತ್ತೆ.
ಸಂಧಿ ಅಂತ ಹೇಳೋದಕ್ಕಿಂತ ಪ್ರಕೃತಿ ಭಾವ ಅಂತೇಳಿ ಕರಿತೀವಿ. ಅದೇ ರೀತಿ ಕನ್ನಡ ಸಂಧಿಯಲ್ಲಿ ಎರಡು ಪ್ರಕಾರಗಳು ಬರ್ತವೆ. ಒಂದು ಕನ್ನಡ ಸ್ವರ ಸಂಧಿ, ಇನ್ನೊಂದು ಕನ್ನಡ ವ್ಯಂಜನ ಸಂಧಿ. ಅದೇ ರೀತಿ ಸಂಸ್ಕೃತ ಸಂಧಿಯಲ್ಲಿ ಸಂಸ್ಕೃತ ಸ್ವರ ಸಂಧಿ, ಸಂಸ್ಕೃತ ವ್ಯಂಜನ ಸಂಧಿ ಆಗುತ್ತೆ. ಸ್ವರ ಸಂಧಿಯಲ್ಲಿ ಕನ್ನಡ ಸಂಧಿಯಲ್ಲಿ ಸ್ವರ ಸಂಧಿ, ವ್ಯಂಜನ ಸಂಧಿ ಇದೆ. ಸಂಸ್ಕೃತ ಸಂಧಿಯಲ್ಲಿ ಸ್ವರ ಸಂಧಿ, ಸಂಸ್ಕೃತ ಸ್ವರ ಸಂಧಿ, ಸಂಸ್ಕೃತ ವ್ಯಂಜನ ಸಂಧಿ ಇದೆ. ಕನ್ನಡ ಸ್ವರ ಸಂಧಿಯಲ್ಲಿ ಮತ್ತೆ ಎರಡು ಪ್ರಕಾರಗಳು ಬರ್ತವೆ. ನಾವು ಕನ್ನಡ ಸಂಧಿಯಲ್ಲಿ ಎಷ್ಟು ಮೂರು ಅಂತ ಹೇಳ್ತಾ ಇದೀವಿ ಅಂದರೆ 10ನೇ ತರಗತಿಯಿಂದ ಓದ್ತಕ್ಕಂಥ ಪಠ್ಯಪುಸ್ತಕಗಳಲ್ಲಿ ಮೂರು ಅಂತ ಕೊಟ್ಟಿರ್ತಾರೆ. ಯಾವುವು? ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಆದರೆ ನಾವು ಹೆಚ್ಚಿನದಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಾವು ಓದಬೇಕಾದ್ರೆ ಇದನ್ನು ನಾವು ಗಮನಿಸಬೇಕಾಗತ್ತೆ. ಸ್ವರಸಂಧಿ, ವ್ಯಂಜನ ಸಂಧಿ. ಸ್ವರಸಂಧಿಯಲ್ಲಿ ಎರಡು, ವ್ಯಂಜನ ಸಂಧಿಯಲ್ಲಿ ಒಂದು. ಸ್ವರಸಂಧಿಯಲ್ಲಿ ಯಾವ ಎರಡು ಅಂದರೆ ಲೋಪಸಂಧಿ, ಆಗಮ ಸಂಧಿ. ವ್ಯಂಜನ ಸಂಧಿಯಲ್ಲಿ ಆದೇಶ ಸಂಧಿ ಮಾತ್ರ ಬರುತ್ತೆ. ಹಾಗೆ ಲೋಪಸಂಧಿ ಅಂದ್ರೆ ಏನು? ಒಂದು ಅಕ್ಷರ ಬಿಟ್ಟು ಹೋಗುವುದನ್ನ ನಾವು ಲೋಪಸಂಧಿ ಅಂತೇಳಿ ಕರಿತೀವಿ. ಯಾವ ಅಕ್ಷರ ಬಿಟ್ಟು ಹೋಗುತ್ತೆ ನಾವು ಕೇಳ್ಬೋದು. ಒಂದು ಅಕ್ಷರ ಬಿಟ್ಟು ಹೋಗುದು. ಈಗ 7, 8ನೇ ತರಗತಿ ಮಕ್ಕಳು ಅಥವಾ 9ನೇ ತರಗತಿ, 10ನೇ ತರಗತಿಯವರ ಮಕ್ಕಳನ್ನು ಕೇಳಿದ್ರೆ ಇಷ್ಟೇ ಹೇಳ್ತಾರೆ. ಒಂದು ಅಕ್ಷರ ಬಿಟ್ಟು ಹೋಗೋದನ್ನ ನಾವು ಲೋಪಸಂಧಿ ಅಂತ ಹೇಳ್ತೀವಿ. ಯಾವ ಲೋಪಸಂಧಿ ಎಲ್ಲಿ ಬಿಟ್ಟು ಹೋಗುತ್ತೆ, ಪೂರ್ವ ಪದನೋ ಉತ್ತರ ಪದನೋ ಅಂತ ಕೇಳಿದಾಗ ಮಕ್ಕಳು ಹೇಳ್ದೇ ಇರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಪೂರ್ವ ಪದ ಉತ್ತರ ಪದ ಅಂತ ಹೇಳೋದಿಲ್ಲ. ಯಾಕಂದ್ರೆ ನಾವು ಸಮಾಸದಲ್ಲಿ ಹೇಳ್ತೀವಿ ಅಂತ ಹೇಳಿದಲ್ಲ, ಅದನ್ನು ಇದರಲ್ಲಿ ಸಂಧಿಗಳಲ್ಲಿ ನಾವು ಬಳಕೆ ಮಾಡೋದ್ರಲ್ಲಿ ಮಕ್ಕಳು ಈಸಿಯಾಗಿ ಗೊತ್ತಾಗುತ್ತೆ, ಸರಳವಾಗಿ ಗೊತ್ತಾಗುತ್ತೆ. ಪೂರ್ವ ಪದ ಉತ್ತರ ಪದ ಅಂತಲೇ ಹೇಳಿದ್ದೀನಿ. ಉತ್ತರ ಅಂದರೆ ನಂತರದ ಪದ ಅಂತೇಳಿ. ಲೋಪಸಂಧಿ ಸರಳವಾಗಿ ಅರ್ಥ ಮಾಡಿಸ್ಬೇಕು ಅಂತಂದ್ರೆ ಹಾಗೆ ಆಗಮ ಸಂಧಿ, ಆದೇಶ ಸಂಧಿ. ಲೋಪಸಂಧಿ ಅಂದ್ರೆ ಒಂದು ಅಕ್ಷರ ಬಿಟ್ಟು ಹೋಗುದು. ಪೂರ್ವ ಪದದ ಕೊನೆಯ ಸ್ವರ ಅಕ್ಷರದಲ್ಲಿರ್ತಕ್ಕಂಥ ಕೊನೆಯ ಅಕ್ಷರದಲ್ಲಿರ್ತಕ್ಕಂಥ ಸ್ವರ ಸಂಧಿ ಪದದಲ್ಲಿ ಇಲ್ಲವಾಗುವುದು, ಬಿಟ್ಟು ಹೋಗುವುದನ್ನ ನಾವು ಲೋಪಸಂಧಿ ಅಂತೇಳಿ ಕರಿತೀವಿ. ಹಾಗಾದ್ರೆ ಲೋಪಸಂಧಿಯಲ್ಲಿ ಯಾವ್ಯಾವ ಸ್ವರಗಳು ಬಿಟ್ಟು ಹೋಗ್ತವೆ? ಅ ಒಂದು ಬಿಟ್ಟು ಹೋಗುತ್ತೆ, ಇ, ಉ, ಎ. ಹೇಗೆ? ಅವನ ಪ್ಲಸ್ ಊರು ಅವನೂರು, ಅವನ ಪ್ಲಸ್ ಊರು ಅವನೂರು. ಸಂಧಿ ಪದದಲ್ಲಿ ಅ ಲೋಪ ಆಗುತ್ತೆ. ಅಲ್ಲಿ ಪ್ಲಸ್ ಒಂದು ಅಲ್ಲೊಂದು, ಇಲ್ಲಿ ಪ್ಲಸ್ ಒಂದು ಇಲ್ಲೊಂದು, ಇಲ್ಲಿ ಈ ಲೋಪ ಆಗುತ್ತೆ. ಊರು ಪ್ಲಸ್ ಊರು ಊರೂರು.
ನಿಮಗೆ ಸವರ್ಣ ದೀರ್ಘ ಸಂಧಿ ಮತ್ತು ಲೋಪ ಸಂಧಿಯಲ್ಲಿ ಊರೂರು ಅಂತಕ್ಕಂಥ ಒಂದು ಪದವನ್ನು ಕೊಟ್ಟಿದ್ದೆ. ಲೋಪಸಂಧಿಯಲ್ಲಿ ಅದು ಬಳಕೆ ಮಾಡಿದ್ದೀನಿ. ಯಾಕೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಇದನ್ನೇ ಕೇಳಿರ್ತಾರೆ, ಊರೂರು ಎಂಬ ಪದ ಡ್ಯಾಶ್ ಸಂಧಿಗೆ ಉದಾಹರಣೆಯಾಗಿದೆ ಅಥವಾ ಈ ಸಂಧಿಗೆ ಉದಾಹರಣೆಯಾಗಿದೆ ಅಂದಾಗ ಅದು ಲೋಪಸಂಧಿಗೆ. ಯಾಕೆ ಸವರ್ಣ ದೀರ್ಘ ಸಂಧಿ ಊರು ಪ್ಲಸ್ ಊರು ಊರೂರು, ಆಕಾರಗಳ ಮುಂದೆ ಆಕಾರ ಬಂದ ಆಕಾರ ಬರಬೇಕು, ಉಕಾರಗಳ ಮುಂದೆ ಉಕಾರ ಬಂದು ಊಕಾರ ಬರಬೇಕು ಅಂತ ಇದೆ. ಆದರೆ ಊರು ಅಂತಕ್ಕಂಥದ್ದು ಅದು ಕನ್ನಡ ಭಾಷೆ, ಸಂಸ್ಕೃತದಿಂದ ಬಂದ ಭಾಷೆ ಅಲ್ಲ, ದೇಶೀಯ ಭಾಷೆ, ಸಂಸ್ಕೃತದಿಂದ ಬಂದಿದ್ದಲ್ಲ, ಕನ್ನಡದಿಂದ ಬಂದ ಭಾಷೆ. ಹಾಗಾಗಿ ಊರೂರು ಅಂತಕ್ಕಂಥದ್ದು ಲೋಪಸಂಧಿ, ಊರೂರಲ್ಲಿ ಊ ಲೋಪ ಆಗತ್ತೆ. ಹಾಗೆ ಬೇರೆ ಪ್ಲಸ್ ಒಬ್ಬ ಬೇರೊಬ್ಬ ಅಂತ ಹೇಳ್ತೀವಲ್ಲ, ಅಲ್ಲಿ ಎ ಲೋಪ ಆಗುತ್ತೆ. ಇದು ನಿಮಗೆ ಅರ್ಥ ಆಯ್ತು ಅಂತೇಳಿ ಭಾವಿಸ್ತೀನಿ. ಹಾಗೆ ಆಗಮ ಸಂಧಿ ಬರುವುದು, ಎರಡು ಪದಗಳು ಪೂರ್ವ ಪದ ಉತ್ತರ ಪದ ಎರಡು ಸೇರಿ ಸಂಧಿ ಕಾರ್ಯ ನಡೆಯುವಾಗ ಸಂಧಿ ಪದದಲ್ಲಿ ಇದ್ದ ಅಕ್ಷರಗಳೇ ಇರಬೇಕು. ಇದ್ದ ಅಕ್ಷರಗಳು ಇದ್ದು ಹೊಸ ಅಕ್ಷರ ಅರ್ಥ ಕೆಡುವಂತಿದ್ದರೆ ಹೊಸ ಅಕ್ಷರ ಬಂದು ಸೇರುವುದನ್ನ ನಾವು ಆಗಮ ಸಂಧಿ ಅಂತೇಳಿ ಕರಿತೀವಿ. ಆಗಮ ಅಂತಂದ್ರೆ ಬರುವುದು. ಮನೆ ಪ್ಲಸ್ ಅನ್ನು ಮನೆಯನ್ನು, ಇರ್ತಕ್ಕಂಥ ಅಕ್ಷರನೇ ಇದೆ, ಆದರೆ ಬೇರೊಂದು ಯ ಅಂತಕ್ಕಂಥ ಅಕ್ಷರ ಬಂದಿದೆ. ಕರು ಪ್ಲಸ್ ಅನ್ನು ಕರುವನ್ನು, ಗುರು ಪ್ಲಸ್ ಅನ್ನು ಗುರುವನ್ನು, ಗುರು ಅಂತ ಗುರುವನ್ನು ಅಂತದೆ, ಗುರು ಪ್ಲಸ್ ಅನ್ನು ಸಂಧಿ ಪದದಲ್ಲಿ ಗುರುವನ್ನು ಎಲ್ಲ ಅಕ್ಷರಗಳಿದೆ, ವ ಅಂತಕ್ಕಂಥ ವ್ಯಂಜನಾಕ್ಷರ ಆಗಮ ಆಗಿದೆ. ಹಾಗೆ ಲಖರಾಗಮ ಸುತ್ತಲೂ, ಸುತ್ತ ಪ್ಲಸ್ ಊ ಸುತ್ತಲೂ ಅಂತ ಹೇಳ್ತೀವಿ. ಅಂದ್ರೆ ಆಗಮ ಸಂಧಿ ಅಂದ್ರೆ ಏನು? ಹೊಸ ಅಕ್ಷರ ಬಂದು ಸೇರುವುದು, ಅರ್ಥ ಕೆಡುವಂತಿದ್ದರೆ ಹೊಸ ಅಕ್ಷರ ಬಂದು ಸೇರುವುದನ್ನ ನಾವು ಆಗಮ ಸಂಧಿ ಅಂತೇಳಿ ಕರಿತೀವಿ. ಅದರಲ್ಲಿ ಮೂರು ವಿಧಗಳಿವೆ, ಯಕರಾಗಮ, ವಕರಾಗಮ, ಲಕರಾಗಮ ಅಂತೇಳಿ. ಈ ಯಕರಾಗಮ ಅಂದ್ರೆ ನಿಮಗೆ ಗೊತ್ತಿರುತ್ತೆ, ಮನೆ ಪ್ಲಸ್ ಅನ್ನು ಮನೆಯನ್ನು, ಬೇರೆ ಪ್ಲಸ್ ಅವರು ಬೇರೆಯವರು ಅಂತ ಹೇಳ್ತೀವಿ. ಹಾಗೆ ವಕರಾಗಮನು ನಿಮಗೆ ಹೇಳಿದ್ದೀನಿ, ಕರುವನ್ನು ಅಂತ ಹೇಳಿದೆ, ಮರವನ್ನು ಅಂತ ಹೇಳಿದೆ. ಅದೇ ರೀತಿ ಲಕರಾಗಮ, ಲಕರಾಗಮ ಇದು ನಿಮಗೆ ಗೊತ್ತಿರುತ್ತೆ. ಯಕರಾಗಮ ಲಕರಾಗಮ ಹೊಸ ಅಕ್ಷರ ಬರೋದು, ಯ ಬರೋದು ವ ಬರೋದು. ಆದರೆ ಲ ಬರೋದನ್ನು ನಮಗೆ ಗೊತ್ತಿರೋದಿಲ್ಲ. ಇದು ಏನಪ್ಪಾ ಅಂತಂದರೆ ಸ್ವರದ ಮುಂದೆ ಅಕಾರದ ಮುಂದೆ ಸ್ವರಾದಿ ಶಬ್ದವಾಗಲಿ ಅಥವಾ ನಿಪಾತ ಅಕ್ಷರಗಳಾಗಲಿ ಬಂದರೆ, ಉತ್ತರ ಪದದಲ್ಲಿ ಬಂದರೆ ಅಲ್ಲಿ ಲ ಆಗಮ ಆಗುತ್ತೆ. ಸುತ್ತ ಪ್ಲಸ್ ಊ ಸುತ್ತಲೂ, ನೋಡುತ್ತ ಪ್ಲಸ್ ಊ ನೋಡುತ್ತಲೂ, ಬರೆಯುತ್ತ ಪ್ಲಸ್ ಏ ಬರೆಯುತ್ತಲೇ ಅಂತ ಹೇಳ್ತೀವಲ್ಲ, ನಿಪಾತ ಅಕ್ಷರಗಳು ಬರಬೇಕು. ಇಲ್ಲಾಂದ್ರೆ ಸ್ವರದಿಂದ ಕೂಡಿರುವ ಶಬ್ದಗಳಾದರೂ ಬರಬೇಕು. ಹಾಗಿದ್ದಾಗ ಮಾತ್ರ ಇದು ಲಕರಾಗಮ ಆಗುತ್ತೆ.
ಐದುತ ಪ್ಲಸ್ ಈಕ್ಷಿಸುತ್ತಾ, ಐದು ತಲೀಕ್ಷಿಸುತ್ತಾ ಅಂತ ಹೇಳ್ತೀವಿ. ಐದು ತಲೀಕ್ಷಿಸುತ್ತಾ ಲ ಆಗಮ ಆಗೋದ್ರಿಂದ ಲಕರಾಗಮ. ಆದೇಶ ಸಂಧಿ. ಆದೇಶ ಸಂಧಿ ಅಂದ್ರೆ ಒಂದು ಸ್ಥಾನ ಹೋದ, ಒಂದು ಅಕ್ಷರ ಹೋಗಿ ಅದೇ ಅಕ್ಷರಕ್ಕೆ ಅದೇ ವರ್ಗದ ಅಕ್ಷರ ಬಂದು ಸೇರುವುದನ್ನು ನಾವು ಆದೇಶ ಸಂಧಿ ಅಂತ ಹೇಳ್ತೀವಿ. ಉದಾಹರಣೆಗೆ ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ ಲೋಪಸಂಧಿ ಅಂದ್ರೆ ಏನು? ಒಂದು ಕೊಠಡಿಯಲ್ಲಿ 40 ವಿದ್ಯಾರ್ಥಿಗಳಿದ್ದಾರೆ. ಒಂದು ಕೊಠಡಿಯಲ್ಲಿ 40 ವಿದ್ಯಾರ್ಥಿಗಳಿದ್ದಾರೆ. ಆ 40 ವಿದ್ಯಾರ್ಥಿಗಳಲ್ಲಿ ಒಬ್ಬ ವಿದ್ಯಾರ್ಥಿ ಹೊರಗೆ ಹೋದ್ರೆ, ಆ ಶಾಲೆ ಕೊಠಡಿಯಿಂದ ಹೊರಗೆ ಹೋದ್ರೆ ಅದು ಲೋಪಸಂಧಿ, ಬಿಟ್ಟು ಹೋಗ್ತಾ ಇದ್ದಾನೆ. ಒಂದು ಕೊಠಡಿಯಲ್ಲಿ 40 ವಿದ್ಯಾರ್ಥಿಗಳಿದ್ದಾರೆ. ಆ 40 ವಿದ್ಯಾರ್ಥಿಗಳಲ್ಲಿ ಮತ್ತೊಬ್ಬ ವಿದ್ಯಾರ್ಥಿ ಬಂದ್ರೆ, ಹೊಸ ವಿದ್ಯಾರ್ಥಿ ಬಂದ್ರೆ ಅದು ಆಗಮ ಸಂಧಿ. ಇದ್ದ ವಿದ್ಯಾರ್ಥಿಗಳೇ ಇರ್ತಾರೆ, ಇನ್ನೊಬ್ಬ ವಿದ್ಯಾರ್ಥಿ ಬಂದ್ರೆ ಅದು ಆಗಮ ಸಂಧಿ. ಅರ್ಥ ಆಯ್ತು ಅಂತೇಳಿ ಭಾವಿಸ್ತೀನಿ. ಹಾಗೆ ಒಂದು ಕೊಠಡಿಯಲ್ಲಿ 40 ವಿದ್ಯಾರ್ಥಿಗಳಿದ್ದಾರೆ, 8ನೇ ತರಗತಿ ವಿದ್ಯಾರ್ಥಿಗಳಂತ ಭಾವಿಸೋಣ. ಆ 8ನೇ ತರಗತಿ ವಿದ್ಯಾರ್ಥಿಗಳಲ್ಲಿ ಒಬ್ಬ ವಿದ್ಯಾರ್ಥಿ ಹೋಗಿದ್ದಾನೆ. ಆ ವಿದ್ಯಾರ್ಥಿ ಹೋಗಿದ ಜಾಗವನ್ನ ತುಂಬಬೇಕಲ್ವಾ? ಇನ್ನೊಬ್ಬ ವಿದ್ಯಾರ್ಥಿ, ಅದೇ 8ನೇ ತರಗತಿ ವಿದ್ಯಾರ್ಥಿ ಬೇರೊಬ್ಬ ವಿದ್ಯಾರ್ಥಿನೇ ಬರೋದನ್ನ ನಾವು ಆದೇಶ ಸಂಧಿ ಅಂತ ಹೇಳ್ತೀವಿ. ಕತಪಗಳಿಗೆ ಗದಬಗಳು ಬರೋದು ಗದಬಾದೇಶ. ಪಬಮಗಳಿಗೆ ವ ಬಂದ್ರೆ ವಕರಾದೇಶ. ಸಕಾರಕ್ಕೆ ಚ ಜ ಚ ಬರುತ್ತೆ, ಅದು ಚಕರಾದೇಶ. ಕತಪಗಳಿಗೆ ಗದಬಗಳು ಬಂದ್ರೆ ಗದಬಾದೇಶ. ಪಬಮ ಕೆನೆ ಪ್ಲಸ್ ಪಾಲು ಕೆನೆವಾಲು, ತಲೆ ಪ್ಲಸ್ ಬಾಗು ತಲೆವಾಗು ಅಂತ ಹೇಳ್ತೀವಲ್ಲ, ಪಬಮ ಬಂದಲ್ಲಿ ಈ ವ ಬಂದರೆ ಅದು ವಕರಾದೇಶ. ಅಂದ್ರೆ ಬೇರೊಂದು ಅಕ್ಷರ ಬರುವುದನ್ನು ನಾವು ವಕರಾದೇಶ ಅಂತ ಹೇಳಿ ಕರಿತೀವಿ. ಆದೇಶ ಸಂಧಿ, ಒಂದು ಅಕ್ಷರಕ್ಕೆ ಬೇರೊಂದು ಅಕ್ಷರ ಬರುವುದನ್ನ ನಾವು ಆದೇಶ ಸಂಧಿ ಅಂತ ಹೇಳಿ ಕರಿತೀವಿ. ಇಲ್ಲಿ ಪಬಮಗಳಿಗೆ ವಕರಾದೇಶ ಆಗುತ್ತೆ. ಹಾಗೆ ಚ ಜ ಚಕರಾದೇಶ, ಸಕಾರಕ್ಕೆ ಚ ಚ ಜ ಛ ಬರತಕ್ಕಂಥದ್ದು. ನೂರ್ ಪ್ಲಸ್ ಸಾಸಿರ ನೂರ್ಛಾಸಿರ ಅಂತ ಹೇಳ್ತೀವಿ. ಇನ್ ಪ್ಲಸ್ ಸರ ಇಂಚರ, ಸ ಉತ್ತರ ಪದದಲ್ಲಿರ್ತಕ್ಕಂಥ ಮೊದಲನೇ ವ್ಯಂಜನಾಕ್ಷರ ಸ ಇದೆ, ಇಂಚರ ಅಂತ ಹೇಳ್ತೀವಿ. ಮುನ್ ಪ್ಲಸ್ ಸೆಡರು ಮುಂಜೊಡರು, ಸೊಡರು ಮುಂಜೊಡರು ಅಂತ ಬರ್ತೀವಿ. ಜೋ ಬರುತ್ತೆ, ಜ ಬರುತ್ತೆ. ಚ ಅಕ್ಷರಗಳು ಇದ್ದಾಗ ಅಥವಾ ಸಂಖ್ಯೆಗಳನ್ನ ನಾವು ಹೇಳುವಾಗ ಇದು ಚ ಬರುತ್ತೆ, ಇಲ್ಲಾಂದ್ರೆ ಬರುದು. ನೂರ್ ಪ್ಲಸ್ ಸಾರ್ಸಿರ ನುರ್ಛಾಸಿರ, ಇರ್ ಪ್ಲಸ್ ಸಾಸಿರ ಇರ್ಛಾಸಿರ ಅಂತ ಹೇಳ್ತೀವಿ. ಸಂಖ್ಯೆಗಳನ್ನ ಹೇಳುವಾಗ ಚ ಆದೇಶವಾಗಿ ಬರುತ್ತೆ. ಅದೇ ರೀತಿ ಸವರ್ಣ ದೀರ್ಘ ಸಂಧಿಯಲ್ಲಿ ಸಂಸ್ಕೃತ ಸ್ವರ ಸಂಧಿ, ಸಂಸ್ಕೃತ ವ್ಯಂಜನ ಸಂಧಿ ಇದೆ. ಸ್ವರ ಸಂಧಿಯಲ್ಲಿ 4 ಇದಾವೆ. ಯಾವುವು? ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ.
ಸವರ್ಣ ದೀರ್ಘ ಸಂಧಿ ಅಂದರೆ ನಿಮಗೆ ಗೊತ್ತಿರುತ್ತೆ. ಸವರ್ಣ ಅ ಆಕಾರಗಳ ಮುಂದೆ ಅ ಆಕಾರ ಬಂದಾಗ ಅದೇ ವರ್ಗದ ಆಕಾರ ಬರಬೇಕು. ಈ ಈ ಕಾರಗಳ ಮುಂದೆ ಈ ಈ ಕಾರ ಬಂದ ಅದೇ ವರ್ಗದ ಈ ಕಾರ ಬರಬೇಕು. ಉ ಉ ಕಾರಗಳ ಮುಂದೆ ಉ ಉ ಕಾರ ಬಂದ ಅದೇ ವರ್ಗದ ಉ ಕಾರ ಬರಬೇಕು. ಹಾಗೆ ಮತ್ತೆ ಇದ್ರು ಸವರ್ಣ ದೀರ್ಘ ಸಂಧಿ. ದೇವ ಪ್ಲಸ್ ಆಲಯ ದೇವಾಲಯ ಅಂತ ಹೇಳಿ ಕರಿತೀವಿ. ಗುಣಸಂಧಿ. ಅ ಆಕಾರಗಳ ಮುಂದೆ ಈ ಈ ಕಾರಗಳು ಬಂದಾಗ ಏಕಾರ, ಅ ಆಕಾರಗಳ ಮುಂದೆ ಉ ಉ ಕಾರ ಬಂದಾಗ ಓಕಾರ, ಅ ಆಕಾರಗಳ ಮುಂದೆ ರುಕಾರ ಬಂದಾಗ ಅರ್ಕಾರ ಆದೇಶವಾಗಿ ಬರುವುದನ್ನ ನಾವು ಗುಣಸಂಧಿ ಅಂತೇಳಿ ಕರಿತೀವಿ. ಗಣ ಪ್ಲಸ್ ಈಶ ಗಣೇಶ, ಮಹಾ ಪ್ಲಸ್ ಈಶ ಮಹೇಶ, ಹಾಗೆ ಮಹಾ ಪ್ಲಸ್ ಋಷಿ ಮಹರ್ಷಿ ಅಂತ ಹೇಳಿ ಕರಿತೀವಿ. ವೃದ್ಧಿ ಸಂಧಿ. ಅ ಆಕಾರಗಳ ಮುಂದೆ ಎ ಐ ಕಾರಗಳು ಬಂದಾಗ ಐಕಾರ, ಅ ಆಕಾರಗಳ ಮುಂದೆ ಓ ಔಕಾರಗಳು ಬಂದಾಗ ಔಕಾರ ಬರುವುದನ್ನು ನಾವು ವೃದ್ಧಿ ಸಂಧಿ ಅಂತೇಳಿ ಕರಿತೀವಿ. ಹೇಗೆ? ಏಕ ಪ್ಲಸ್ ಏಕ ಏಕೈಕ, ಅ ಮುಂದೆ ಎ ಬಂದಿದೆ ಏಕೈಕ. ಜನ ಪ್ಲಸ್ ಐಕ್ಯ ಜನೈಕ್ಯ, ಜಲ ಪ್ಲಸ್ ಓಘ ಜಲೌಘ ಅಂತ ಹೇಳಿ ಕರೆಯುವುದನ್ನು ನಾವು ವೃದ್ಧಿ ಸಂಧಿ ಅಂತ ಹೇಳ್ತೀವಿ. ಹಾಗೆ ಎಣ್ ಸಂಧಿ. ಯ ಒತ್ತಕ್ಷರ ವ ಒತ್ತಕ್ಷರ ಬರೋದನ್ನು ನಾವು ಎಣ್ ಸಂಧಿ. ಅತಿ ಪ್ಲಸ್ ಅಂತ ಅತ್ಯಂತ, ಇತಿ ಪ್ಲಸ್ ಅರ್ಥ ಇತ್ಯರ್ಥ ಅಂತ ಹೇಳ್ತೀವಲ್ಲ, ಅದು ಎಣ್ ಸಂಧಿಗೆ ಉದಾಹರಣೆಗಳಾಗ್ತವೆ. ವ್ಯಂಜನ ಸಂಧಿಯಲ್ಲಿ ಜಸ್ತ್ವ ಸಂಧಿ. ನಿಮಗೆ ಸ್ವಲ್ಪ ಗೊಂದಲ ಮಾಡತಕ್ಕಂಥ ಸಂಧಿಗಳು ಯಾವುವು ಅಂತಂದ್ರೆ ಎರಡು. ಒಂದು ಕನ್ನಡ ವ್ಯಂಜನ ಸಂಧಿಯಲ್ಲಿ ಆದೇಶ ಸಂಧಿ, ಸಂಸ್ಕೃತ ವ್ಯಂಜನ ಸಂಧಿಯಲ್ಲಿರ್ತಕ್ಕಂಥ ಜಸ್ತ್ವ ಸಂಧಿ. ಜಸ್ತ್ವ ಸಂಧಿಯಲ್ಲಿ ಕಚಟ ತಪಗಳು ಪೂರ್ವ ಪದಕ್ಕೆ ಬರುತ್ತೆ ಮೊದಲಿಗೆ. ದಿಕ್ ಪ್ಲಸ್ ಅಂತ ದಿಗಂತ, ದಿಕ್ ಪ್ಲಸ್ ಅಂತ ದಿಗಂತ. ಹಾಗೆ ಇದು ಉತ್ತರ ಪದಲಿಗೆ ಬರುತ್ತೆ, ಉತ್ತರ ಪದದ ಮೊದಲನೇ ಅಕ್ಷರಕ್ಕೆ ಬರುತ್ತೆ. ಹೇಗೆ ಕತಪಗಳಿಗೆ ಗದಬ ಬರಬೇಕು, ಕತಪಗಳಿಗೆ ಗದಬ ಬಂದ್ರೆ ಅದು ಗದಬಾದೇಶ, ಆದೇಶ ಸಂಧಿ ಗದಬಾದೇಶ. ಕಚಟ ತಪಗಳಿಗೆ ಗಜಟ ದಬಗಳು ಬಂದ್ರೆ ಅದು ಜಸ್ತ್ವ. ಜಸ್ತ್ವ ಅಂತಕ್ಕಂಥದ್ದು ಪೂರ್ವ ಪದ ಬಂದಲಿ ಬರುತ್ತೆ, ಗದಬಾದೇಶ ಅಂತಕ್ಕಂಥದ್ದು ಉತ್ತರ ಪದಗೆ ಮೊದಲಿಗೆ ಬರುತ್ತೆ. ಇಲ್ಲಿ ಚಟ ಬಿಟ್ರೆ, ಉತ್ತರ ಪದಲಿಗೆ ಚಟ ಬಿಟ್ರೆ ಅದು ಗದಬಾದೇಶ, ಪೂರ್ವ ಪದವಿಗೆ ಚಟ ಆ್ಯಡ್ ಮಾಡ್ಕೊಂಡ್ರೆ ಅದು ಜಸ್ತ್ವ ಸಂಧಿ. ಕಚಟ ತಪಗಳೇ ಗಜಟ ದಬಗಳು ಬಂದ್ರೆ ಜಸ್ತ್ವ ಪೂರ್ವ ಪದಕ್ಕೆ, ಕತಪಗಳಿಗೆ ಗದಬಗಳು ಬಂದ್ರೆ ಗದಬಾದೇಶ ಸಂಧಿ, ಅದು ಉತ್ತರ ಪದಕ್ಕೆ. ಶ್ಚುತ್ವ ಶು ತ್ವ, ಶ ಮತ್ತು ಚ ಬರುವುದನ್ನ ನಾವು ಶುತ್ವ ಸಂಧಿ ಅಂತೇಳಿ ಕರಿತೀವಿ. ಸಕಾರಕ್ಕೆ ಶಕಾರ, ತ ವರ್ಗಾಕ್ಷರಗಳಿಗೆ ಚ ವರ್ಗಾಕ್ಷರ ಬರುವುದು, ತ್ವ ಅಂತಂದ್ರೆ ಬರುವುದು, ಅದನ್ನು ನಾವು ಚುತ್ವ ಸಂಧಿ ಅಂತ ಹೇಳಿ ಕರಿತೀವಿ. ಮನಸ್ ಪ್ಲಸ್ ಶಾಂತಿ, ಮನಃಶಾಂತಿ ಅಂತ ಹೇಳಿ ಕರಿತೀವಿ. ಲಕರಾದಿತ್ವ ಸಂಧಿ. ಲಕರಾದಿತ್ವ, ಲ ಅಂತಕ್ಕಂಥ ಅಕ್ಷರ ಎರಡು ರೀತಿಯಾಗಿ ಎರಡು ಸಾರಿ ಬರುವುದನ್ನು ನಾವು ಲಕರಾದಿತ್ವ ಸಂಧಿ ಅಂತೇಳಿ ಕರಿತೀವಿ. ಹೇಗೆ? ಸಲ್ಲಲಿತ, ತಲ್ಲೀನ ಅಂತ ತಕಾರ, ಮೊದಲಿಗೆ ತಕಾರ ಬಂದು ತಕಾರದ ಸ್ಥಾನದಲ್ಲಿ ದಕಾರ ಬಂದು ದಕಾರದ ಸ್ಥಾನದಲ್ಲಿ ಲಕಾರ ಬರುವುದನ್ನು ನಾವು ಲಕಾರಾದಿತ್ವ ಸಂಧಿ ಅಂತೇಳಿ ಕರಿತೀವಿ. ಹಿಂಗೆ ಸಲ್ಲಲಿತ, ಸತ್ ಪ್ಲಸ್ ಲಲಿತ, ಸದ್ ಪ್ಲಸ್ ಲಲಿತ, ಸಲ್ ಪ್ಲಸ್ ಲಲಿತ, ಸಲ್ಲಲಿಸ, ಸಲ್ಲಲಿತ. ತಲ್ಲೀನ, ತತ್ ಪ್ಲಸ್ ಲೀನ, ತಕಾರದ ಸ್ಥಾನದಲ್ಲಿ ದಕಾರ ಬರೋದು, ತದ್ ಪ್ಲಸ್ ಲೀನ, ದಕಾರದ ಸ್ಥಾನದಲ್ಲಿ ಲಕಾರ ಬರೋದು, ತಲ್ ಪ್ಲಸ್ ಲೀನ, ತಲ್ಲೀನ ಅಂದಾಗ ಮಾತ್ರ ಇದು ಲಕರಾದಿತ್ವ ಸಂಧಿ. ಷ್ಟುತ್ವ ಸಂಧಿ, ಶ ಮತ್ತು ಟ ವರ್ಗಾಕ್ಷರಗಳು ಬರುವುದನ್ನು ನಾವು ಷ್ಟುತ್ವ ಸಂಧಿ ಅಂತೇಳಿ ಕರಿತೀವಿ. ಸಕಾರ ಮುಂದೆ ಶಕಾರ ಬಂದರೆ ಶಕಾರ ಬರುತ್ತೆ, ತ ವರ್ಗಾಕ್ಷರ ಬಂದರೆ ಅಲ್ಲಿ ಟ ವರ್ಗಾಕ್ಷರಗಳು ಬರ್ತವೆ. ಹೇಗೆ? ಷ್ಟುತ್ವ, ಷಟ್ ಪ್ಲಸ್ ಶ ಅಂಗನ ಷಡಾಂಗನ ಅಂತ ಬರುತ್ತೆ. ಷಟ್ ಪ್ಲಸ್ ಅಂಗನ ಷಡಾಂಗನ ಅಂತ ಹೇಳಿ ಬರತಕ್ಕಂಥದ್ದು. ತತ್ ಪ್ಲಸ್ ಟಿಟ್ಟೀಬ, ತಟ್ಟಿಟ್ಟೀಬ, ತತ್ ಪ್ಲಸ್ ಟಿಟ್ಟೀಬ, ತಟ್ಟಿಟ್ಟೀಬ ಅಂತೇಳಿ. ಹಾಗೆ ಚತ್ವ ಸಂಧಿ, ಚ ಬರುವುದನ್ನು ನಾವು ಚತ್ವ ಸಂಧಿ ಅಂತೇಳಿ ಕರಿತೀವಿ. ಅನುನಾಸಿಕ ಗೊತ್ತಿದೆ, ಮೂಗಿನಿಂದ ಉಚ್ಚರಿಸುವ ಅಕ್ಷರಗಳಿಗೆ ಅನುನಾಸಿಕ ಸಂಧಿ ಅಂತೇಳಿ ಕರಿತೀವಿ. ವಿಸರ್ಗ, ವಿಸರ್ಗದ ಮುಂದೆ ಅ ರಸಸ್ವರ ಆಗಿರ್ತಕ್ಕಂಥ ಅ ಪರವಾದರೆ ಅಥವಾ ಮೃದು ಅಕ್ಷರಗಳು ಪರವಾದರೆ ಬಂದರೆ, ಉತ್ತರ ಪದದಲ್ಲಿ ಬಂದರೆ ಅದು ವಿಸರ್ಗ ಸಂಧಿಯಲ್ಲಿ ಮೃದು ಅಕ್ಷರ ಆ ಸ್ಥಾನದ ಬದಲಾಗಿ ಓಕಾರ ಬರುವುದನ್ನು ನಾವು ವಿಸರ್ಗ ಸಂಧಿ ಅಂತ ಹೇಳಿ ಕರಿತೀವಿ. ಮನಃ ಪ್ಲಸ್ ಅನುರಾಗ ಮನೋನುರಾಗ, ಮನಃ ಪ್ಲಸ್ ವೈದ್ಯ ಮನೋವೈದ್ಯ ಅಂತೇಳಿ ಕರೆಯುವುದನ್ನು ನಾವು ವಿಸರ್ಗ ಸಂಧಿ ಅಂತೇಳಿ ಕರಿತೀವಿ. ಈ ಎಲ್ಲ ಸಂಧಿಗಳು ನಿಮಗೆ ಅರ್ಥ ಆಯಿತು ಅಂತೇಳಿ ಭಾವಿಸ್ತೀನಿ. ಯಾಕಂದರೆ ಇದನ್ನು ನಾವು ಜಸ್ಟ್ ಮೇಲಂತಕ್ಕೆ ಮಾತ್ರ ನೋಡ್ಕೊಂಡಿದ್ದೀವಿ, ಮೇಲಂತಕ್ಕೆ ಒಂದು ನೋಡ್ಬೇಕಲ್ವಾ? ಸೊ ಮೇಲಂತಕ್ಕೆ ನೋಡ್ಕೊಂಡಿದ್ದೀವಿ. ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅಂತಂದರೆ ಈ ಎಲ್ಲ ವಿಡಿಯೋಗಳು, ಪ್ರತಿಯೊಂದು ಸಂಧಿಯ ವಿಡಿಯೋಗಳನ್ನು ಮಾಡಿದ್ದೀವಿ, ಅದರಲ್ಲಿ ನೋಡಿದಾಗ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ನಮಸ್ಕಾರ.